ಜೀವನ ಪದ್ಧತಿಯಂತೆ ನಮ್ಮೊಳಗೆ ಹಾಸುಹೊಕ್ಕಾಗಿರುವ ಜನಪದ ಸಂಸ್ಕೃತಿ, ಕಲೆ, ಸಾಹಿತ್ಯಗಳನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸುವುದು ಅಗತ್ಯ ಅಂತ ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ವಿಶ್ವ ಜಾನಪದ ದಿನಾಚರಣೆ ಅಂಗವಾಗಿ ನಗರದ ಜೂನಿಯರ್ ಕಾಲೇಜಿನ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಸಭಾಂಗಣದಲ್ಲಿ ನಡೆದ ಜಾನಪದ ವೈವಿಧ್ಯ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಜಾನಪದ ಕಲೆ, ಸಾಹಿತ್ಯ ದಿನದಿಂದ ದಿನಕ್ಕೆ ಮರೆಯಾಗ್ತಾ ಇದೆ. ಈ ಬಗ್ಗೆ ಗಂಭೀರ ಚಿಂತನೆ ಅಗತ್ಯವಾಗಿದೆ ಎಂದರು.
ಹೇಳಕ್ಕೆ ಎರಡು ಮಾತುಗಳು ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯವಂತ ಈಗ ಮುನೀರ್ ಅವರು ಎಲ್ಲ ಪ್ರಸ್ತಾಪನೆಯಲ್ಲಿ ಹೇಳ್ತಾ ಇದ್ರು ಅಂತ, ಜನಪದ ಯಾಕೆ ಮಹತ್ವ ಇರ್ತದೆ ಮತ್ತೆ ಮುಖ್ಯವಾದಂಥ ಮಕ್ಕಳಿಗೆ ನಮ್ಗೆ ಏನು ಆಸೆ ಇರ್ತದೆ, ಏಕೆಂದರೆ ನಾವು ಕೂಡ ಅದು ಸ್ಲೋಲಿ ಸ್ಲೋಲಿ ನಾವು ಓಲ್ಡ್ ಏಜ್ ಕಡೆಗೆ ಹೋಗ್ತೀವಿ, ಮುಂದಿನ ಪೀಳಿಗೆಗಳಿಗೆ ನಾವು ಏನು ಮಾರ್ಗದರ್ಶನ ಕೊಟ್ಟು ಹೋಗ್ತೀವಿ ಅಂತ ಅದರಲ್ಲಿ ನಮ್ಮ ಜೀವನದ ಅಚೀವ್ಮೆಂಟ್ ನಾವು ಹೇಳಬಹುದು. ಬೇರೆ ಎಲ್ಲ ಮಟೀರಿಯಲಿಸ್ಟಿಕ್ ಇರ್ತದೆ, ನಾವು ಏನು ಬಟ್ಟೆ ಹಾಕ್ತೀವಿ, ಯಾವ ಗಾಡಿಯಲ್ಲಿ ಹೋಗ್ತೀವಿ, ಹಿಂಗೆ ಹಂಗೆ ಅಂತ ಅದು ಏನೋ ಇಮ್ಮಟೀರಿಯಲ್ ಇರ್ತದೆ. ಮುಖ್ಯವಂತ ಏನಾಗ್ತದೆ ಅಂದರೆ ಈ ಪ್ರಪಂಚದಲ್ಲಿ, ಈ ದೇಶದಲ್ಲಿ ನಮಗೆ ಏನು ಕಾರ್ಯವನ್ನು ಸಿಕ್ಕಿದ್ದು ಅದು ಯಾವ ರೀತಿ ನಾವು ಅದು ನಿರ್ವಹಿಸಿದ್ದೀನಿ ಮತ್ತು ನಮ್ಮ ಕರ್ತವ್ಯವನ್ನು ಏನಿತ್ತು ಪ್ರತಿ ಕ್ಷಣಕ್ಕೆ ನಾವು ಆ ಕರ್ತವ್ಯದಿಂದ ಪ್ರತಿಬದ್ಧ ಆಗಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ಎಲ್ಲಿ ಎಲ್ಲಿ ನಾವು ಇರ್ತೀವಿ ಅದರಲ್ಲಿ ನಾವು ಕಾಂಟ್ರಿಬ್ಯೂಷನ್ ಕೊಡಬೇಕು, ಅದೇ ಮುಖ್ಯವಾದಂಥ ಇರ್ತದೆ.
ಮಡಿಕೇರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ವೆಂಕಟೇಶ್ ಪ್ರಸನ್ನ ಮಾತನಾಡಿ, ಜಾನಪದ ಜೀವನ ಪದ್ಧತಿ ಮನಸ್ಸನ್ನ ಪುಳಕಿತಗೊಳಿಸುತ್ತೆ ಎಂದರು.
ವಿದ್ಯಾರ್ಥಿಗಳು ಕಾರ್ಯಕ್ರಮ ಇದೆ ಅಂತ ಹೇಳಿದಾಗಲೇ ನನ್ನ ಹಿರಿಯ ವಿದ್ಯಾರ್ಥಿಗಳು ಹೇಳಿದರು, ಸರ್ ಕ್ಲಾಸಲ್ಲೂ ಮಾತಾಡ್ತೀರಿ, ಇಲ್ಲೂ ಈಗ ಎರಡು ಗಂಟೆ ಕೂತ್ಕೊಳಿಸಿ ಮಾತಾಡಿಸ್ತೀರಿ. ಆಗ ವಿದ್ಯಾರ್ಥಿಗಳಿಗೆ ನಾನು ಭರವಸೆ ಕೊಟ್ಟಿದ್ದೆ, ಇಲ್ಲ ಎರಡೇ ನಿಮಿಷದಲ್ಲಿ ಮುಗಿಸ್ತೇನೆ ಅಂತ. ಕಾರ್ಯಕ್ರಮದ ಅಧ್ಯಕ್ಷರು ಹೇಳಿದರು ಐದು ನಿಮಿಷ ತಗೊಳ್ತೀರಲ್ಲ ಅಂತ. ಈಗ ನಾನು ಐದು ನಿಮಿಷವೂ ತಗೊಳ್ಳೋದಿಲ್ಲ, ಎರಡು ನಿಮಿಷವೂ ಬೇಡ, ಅದರ ಮಧ್ಯದಲ್ಲಿ ಮೂರು ಅಥವಾ ನಾಲ್ಕು ನಿಮಿಷದ ಒಳಗೆ ನನ್ನ ಮಾತನ್ನು ನಾನು ಮುಗಿಸ್ತೇನೆ. ಜಾನಪದ ಹಳ್ಳಿಯಲ್ಲಿ ಹುಟ್ಟಿದವನಿಗೆ ಅದೇನು ಹೊಸತು ಅಂತ ಅಲ್ಲ. ಕೃಷಿಕನಿಗೆ ಮಣ್ಣಿನ ವಾಸನೆ ಹೇಗೆ ಬಹಳ ಹತ್ತಿರವಾಗಿರ್ತದೋ ಹಾಗೆ ಹಳ್ಳಿಯಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ವ್ಯಕ್ತಿಗೂ ಕೂಡ ಈ ಜಾನಪದ ವೈವಿಧ್ಯ ಬಹಳ ಹತ್ತಿರವಾಗಿ ನೋಡಿರ್ತಾರೆ.
ಜಾನಪದ ಪರಿಷತ್ನ ಜಿಲ್ಲಾಧ್ಯಕ್ಷ ಬಿಜಿ ಅನಂತಶಯನ ಮಾತನಾಡಿ, ಜಾನಪದೀಯರಲ್ಲಿ ಯಾವುದೇ ಭೇದ ಭಾವವಿಲ್ಲ, ಸಹಜ ಪ್ರೀತಿಯಿಂದ ಬೆಳೆದು ಬಂದವರು ಎಂದರು.
ಜಾನಪದೀಯರಂತ ಯಾರನ್ನ ಕರಿತೀವಿ ಅವರಲ್ಲಿ ವ್ಯತ್ಯಾಸ ಅಂತ ಹೇಳುವಂಥದ್ದೇ ಇಲ್ಲ. ಅವ್ರಿಗೆ ಗೊತ್ತಿದ್ದಿದ್ದು ಬರೀ ಪ್ರೀತಿ ಮಾತ್ರ.
ಕೇವಲ ಪ್ರೀತಿ ಮಾತ್ರ. ಒನ್ನೆಸ್ ಅಂತ ಏನ್ ಹೇಳ್ತೀವಿ, ಎಲ್ಲರೂ ಕೂಡ ಏಕ, ಒಂದೇ. ಬರೀ ಮನುಷ್ಯ, ಪ್ರಾಣಿ, ಪಕ್ಷಿಯು ಕೂಡ ನಮ್ಮಂತೆ ಅಂತೇಳಿ ಸಂಪೂರ್ಣವಾಗಿ ನಂಬ್ತಾ ಇದ್ರು. ಪ್ರಕೃತಿ ನಮಗೆ ನೀರು ಕೊಡುತ್ತೆ, ಗಾಳಿ ಕೊಡುತ್ತೆ, ಆಕ್ಸಿಜನ್ ಕೊಡುತ್ತೆ. ಎಂಥ ಚಂದದ ಬೆಟ್ಟ, ಎಂಥ ಚಂದದ ನೀರ ಝರಿಗಳು, ನದಿ, ಸಮುದ್ರ. ವಾಹ್!
ಜಾನಪದ ಪರಿಷತ್ನ ಪ್ರಧಾನ ಕಾರ್ಯದರ್ಶಿ ಮುನೀರ್ ಅಹಮದ್, ಉಪಾಧ್ಯಕ್ಷ ಅಂಬೇಕಲ್ ಕುಶಾಲಪ್ಪ, ಖಜಾಂಚಿ ಸಂಪತ್ ಕುಮಾರ್, ಕಾರ್ಯದರ್ಶಿ ಉಜ್ವಲ್ ರಂಜಿತ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಕರ್ನಾಟಕ ಜಾನಪದ ಪರಿಷತ್ತು ಕೊಡಗು ಜಿಲ್ಲಾ ಘಟಕ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಡಿಕೇರಿ ಕನ್ನಡ ವಿಭಾಗ ಇವರ.
ಜೀವನಾಡಿ ನಮ್ಮ ಆಚ ಧನ್ಯವಾದಗಳು. ಶಕ್ತಿ ಯುವ ಜನತೆಯಲ್ಲೇ ಅಡಕವಾಗಿದೆ.
ನೀರಾಟವಾಡಿದರು ಸರಸದಲ್ಲಿ ಸಾಗರ
ನಮ್ಮೆಲ್ಲರ ಜೀವನದ
ಕಲ್ಯಾಣದಲ್ಲಿ ಬಸವ ಬರೆಯಪ್ಪ ಬಸವ.
ವತಿಯಿಂದ ಸನ್ಮಾನಿಸಲ್ಪಟ್ಟಿದ್ದಾರೆ ಶ್ರೀಯುತ ಮೊಗೇರ ಸುರೇಶ್ ಅವರು ಕೂಡ ಆತ್ಮೀಯವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದಾರೆ ಅನ್ನುವ ನಂಬಿಕೆ ನಮಗಿದೆ. ಪ್ರಾಧ್ಯಾಪಕಿ ಆಗಿರುವಂತಹ ಡಾಕ್ಟರ್ ಕಾವೇರಿ ಪ್ರಕಾಶ್ ಅವರು.
ಘಲ್ಲು ಘಲ್ಲೆನುತಾ.